ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ಕೆಲವು ಬಿಗ್ ಬ್ರೇಕಿಂಗ್ ನ್ಯೂಸ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಹಲವಾರು ಅಪ್ಡೇಟ್ ಗಳಿದಾವೆ, ಜೊತೆಗೆ ಕೆಲವು ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳು ಕೂಡ ಇದಾವೆ. ನೋಡೋಣ, ಒಂದೊಂದಾಗಿ ತಿಳ್ಕೊಳ್ಳೋಣ ಯಾವೆಲ್ಲ ಇದ್ದಾವೆ ಅಂತ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಆನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇದಾಗಿ ನಾವು GST ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಇವತ್ತು 1ನೇ ತಾರೀಕಾಗಿರೋದ್ರಿಂದ ಇಂದಿನ ತಿಂಗಳ GST collection data release ಆಗುತ್ತೆ. ನೋಡಬಹುದು, Gross GST collections rise to an all time high of ₹2.37 lakh crore in April. April ಅಲ್ಲಿ 2.37 ಲಕ್ಷ ಕೋಟಿ GST collection ಆಗಿದೆ. ಜೊತೆಗೆ ಲಾಸ್ಟ್ 17 ಮಂತ್ಸ್ ಅಲ್ಲಿ ಹೈಯೆಸ್ಟ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, 12.6% ಅಪ್ ಆಗಿದೆ ಲಾಸ್ಟ್ ಮಂತ್ ಗೆ ಹೋಲಿಸಿದ್ರೆ, ಅಂದ್ರೆ ಪ್ರೀವಿಯಸ್ ಮಂತ್ ಗೆ ಹೋಲಿಸಿದ್ರೆ. ನೋಡಬಹುದು, GST collection rose to an all time high of ₹2.37 lakh crore from 1.96 lakh crore in previous month. ಅಂದ್ರೆ ಮಾರ್ಚ್ ಮಂತ್, ಮಾರ್ಚ್ ಅಲ್ಲಿ 1.96 ಲಕ್ಷ ಕೋಟಿ ಇದ್ದದ್ದು ಈಗ 2.37 ಲಕ್ಷ ಕೋಟಿಗೆ ಅಪ್ ಆಗಿದೆ ಏಪ್ರಿಲ್ ಅಲ್ಲಿ. ಹಾಗೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ನೋಡಬಹುದು, 2.1 lakh crore ನೋಡ್ಲಿಕ್ಕೆ ಸಿಕ್ಕಿತ್ತು ಹಿಂದಿನ ವರ್ಷ, ಅಂದ್ರೆ ಏಪ್ರಿಲ್ 2024ರಲ್ಲಿ. ಈಗ 2.37 lakh ಕ್ರೋರ್ಗೆ ಅಪ್ ಆಗಿದೆ. ತುಂಬಾ ಒಳ್ಳೆ ಪ್ರಮಾಣದ GST collection ನೋಡ್ಲಿಕ್ಕೆ ಸಿಗ್ತಾ ಇದೆ ನಮ್ಮ ದೇಶದಲ್ಲಿ. ಅಂದ್ರೆ ಇದು ಮಾರ್ಕೆಟ್ ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋದನ್ನ ತೋರಿಸುತ್ತೆ. ಜನರ ಕೈಯಲ್ಲಿ ಹಣ ಇದ್ರೆ ಮಾತ್ರ ಪರ್ಚೇಸ್ ಮಾಡೋದು. GST collection ಜಾಸ್ತಿ ಆಗ್ತಾ ಇದೆ ಅಂತಂದ್ರೆ ಹಣದ ಅರಿವು ಚೆನ್ನಾಗಿದೆ ಅಂತ ಅರ್ಥ, ಎಕಾನಮಿ ಸ್ಟ್ರಾಂಗ್ ಇದೆ ಅಂತ ಅರ್ಥ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈ ಡೇಟಾಗಳು ಮಾರ್ಕೆಟ್ಗೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಗೆ ಬರೋದಾದ್ರೆ, ಬ್ಯಾಂಕ್ ಆಫ್ ಜಪಾನ್ ಇಂದ ಇವತ್ತು ಒಂದು ಅಪ್ಡೇಟ್ ಬಂದಿದೆ. BOJ to keep rate steady, cut growth forecast. Bank of Japan repo rates ಏನಿತ್ತು ಅದನ್ನ ಸೇಮ್ ಮೇಂಟೈನ್ ಮಾಡಿದೆ. ಯಾವುದೇ ರೀತಿಯ ಹೆಚ್ಚಿಗೆ ಮಾಡೋದಾಗ್ಲಿ ಅಥವಾ ಕಡಿಮೆ ಮಾಡೋದಾಗ್ಲಿ ಮಾಡಿಲ್ಲ. ಜೊತೆಗೆ ಹೆಚ್ಚಿಗೆ ಮಾಡೋದ್ರ ಬಗ್ಗೆ ಅರ್ಜೆನ್ಸಿ ಇಲ್ಲ ಅನ್ನುವಂತ ಮಾತನ್ನು ಕೂಡ ಹೇಳಿದೆ. ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಕೆಟ್ಗೆ. ಯಾಕಂದ್ರೆ ಈ ಹಿಂದೆ ರೇಟ್ ಹೈಕ್ ಮಾಡಿದಾಗ ಮಾರ್ಕೆಟ್ ಅಲ್ಲಿ ಬಿಗ್ ನೆಗೆಟಿವ್ ರಿಯಾಕ್ಷನ್ ಬಂದಿತ್ತು. ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಬಂದಿತ್ತು. ಅದಕ್ಕೆ ಕಾರಣ ಕೂಡ ಸಾಕಷ್ಟಿದೆ. ಅದನ್ನು ಕೂಡ ನಾನು ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಈಗ ರೇಟ್ಸ್ ಅನ್ನ ಹೈಕ್ ಮಾಡುವಂತ ನಿರ್ಧಾರವನ್ನು ತಗೊಂಡಿಲ್ಲ. ಹಾಗಾಗಿ ಇಮಿಡಿಯೇಟ್ಲಿ ನಿಕ್ಕೈಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿತ್ತು ಇವತ್ತು. ಈಗಲೂ ಕೂಡ ಮೋರ್ ದನ್ 1% ಪಾಸಿಟಿವ್ ಅಲ್ಲೇ ಟ್ರೇಡ್ ಆಗ್ತಾ ಇದೆ. ಬಟ್ ಗ್ರೋತ್ ಫೋರ್ಕಾಸ್ಟ್ ಅನ್ನ ಕಟ್ ಮಾಡಿದೆ. ಕಾರಣ ನೋಡಬಹುದು, Uncertainty surrounding US tariffs clouds the outlook for the world fourth largest economy. Uncertainty ಕಾರಣಕ್ಕೆ US tariff ನ ಕಾರ್ಮೋಡ ಇರೋದ್ರಿಂದ ಔಟ್ಲುಕ್ ಅನ್ನ ಅವರು ಕೂಡ ಕಟ್ ಮಾಡಿದ್ದಾರೆ. ನೋಡಬಹುದು, In current forecast made in January, the BOJ expects the economy to expand 1.1% in fiscal year ending March 2026, followed by 1% growth in the next fiscal year. 1.1% growth ಇರ್ಬೋದು ಅನ್ನುವಂತ ಲೆಕ್ಕಾಚಾರವನ್ನ ಕೊಡ್ತಾ ಇದೆ. ನೆಕ್ಸ್ಟ್ ಇಯರ್ ಅಲ್ಲಿ, ಅಂದ್ರೆ ಮುಂದಿನ ವರ್ಷ ಹತ್ತ 1% ಗ್ರೋತ್ ಇರ್ಬೋದು ಅಂತ ಹೇಳ್ತಾ ಇದೆ. ಏನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಮೈಕ್ರೋಸಾಫ್ಟ್. ಮೈಕ್ರೋಸಾಫ್ಟ್ ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಅಲ್ಲಿ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, Microsoft post strong results fueled by cloud sales growth. ನೋಡಬಹುದು, Microsoft Corporation reported stronger than expected quarterly sales and profit growth, suggesting customer demand for cloud services has held steady despite a wave of new tariffs and economic turbulence. Tariff ಅಥವಾ ಎಕನಾಮಿಕ್ ಟರ್ಬುಲೆನ್ಸ್ ಯಾವುದೇ ರೀತಿಯ ಇಂಪ್ಯಾಕ್ಟ್ ಅನ್ನ ಮಾಡಿಲ್ಲ. ಎಸ್ಪೆಷಲಿ ಕ್ಲೌಡ್ ಸರ್ವಿಸಸ್ ಅಲ್ಲಿ ಸ್ಟೆಡಿ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿನೇ ಎಕ್ಸ್ಪೆಕ್ಟೇಷನ್ ಗಿಂತ ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ ಕಂಪನಿ. ಅದು ರೆವೆನ್ಯೂ ವೈಸ್ ಆಗ್ಬೋದು, ಪ್ಯಾಟ್ ವೈಸ್ ಆಗ್ಬೋದು, ಮಾರ್ಜಿನ್ಸ್ ಎಲ್ಲವೂ ಕೂಡ ಎಕ್ಸ್ಪೆಕ್ಟೇಷನ್ ಗಿಂತ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, Revenue $70.1 billion company report ಮಾಡಿದೆ. ಎಸ್ಟಿಮೇಷನ್ $68.4 billion ಇತ್ತು. ಅಡ್ಜಸ್ಟೆಡ್ EPS ನೋಡಬಹುದು, $3.46 company report ಮಾಡಿದೆ. 3.21 ಎಸ್ಟಿಮೇಷನ್ ಇತ್ತು. ಕಮರ್ಷಿಯಲ್ ಕ್ಲೌಡ್ ರೆವೆನ್ಯೂ ನೋಡಬಹುದು, 42.4 billion company report ಮಾಡಿದೆ. $42.2 billion estimation ಇತ್ತು. Productivity and business services $29.9 billion company report ಮಾಡಿದೆ. $29.6 billion estimations ಇತ್ತು. ಇನ್ನು ಪರ್ಸನಲ್ ಕಂಪ್ಯೂಟಿಂಗ್ ಅಲ್ಲಿ $13.4 billion company report ಮಾಡಿದೆ. ಬಟ್ ಎಸ್ಟಿಮೇಷನ್ ಇದ್ದು $12.6 billion. ತುಂಬಾ ಒಳ್ಳೆ ಪ್ರಮಾಣದ ಪರ್ಫಾರ್ಮೆನ್ಸ್ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಟಿಮೇಟ್ ಅನ್ನ ಬೀಟ್ ಮಾಡಿ ಮೈಕ್ರೋಸಾಫ್ಟ್ ಪರ್ಫಾರ್ಮ್ ಮಾಡಿದೆ, ನೋಡಬಹುದು Q3 ನಲ್ಲಿ. ಅಂದ್ರೆ ಅಮೆರಿಕದಲ್ಲಿ ಇದು Q3 ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಮೈಕ್ರೋಸಾಫ್ಟ್ ಈ ಕ್ವಾರ್ಟರ್ ಅಲ್ಲಿ. ಇನ್ನು ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ ಕಾರ್ಲೈಲ್ ನೋಡಬಹುದು. ಕಾರ್ಲೈಲ್ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. Carlyle to sell $308 million stake in PNB Housing via block deal. PNB Housing ಅಲ್ಲಿ ಬ್ಲಾಕ್ ಡೀಲ್ ನ ಮೂಲಕ $308 ಮಿಲಿಯನ್ ಮೊತ್ತದ ಸ್ಟೇಕ್ ಅನ್ನು ಸೇಲ್ ಮಾಡುವಂತ ನಿರ್ಧಾರವನ್ನ ಕಾರ್ಲೈಲ್ ತಗೊಂಡಿದೆ. ಸುಮಾರು 2604 ಕೋಟಿ ಆಗುತ್ತೆ ವರ್ತ್ ಆಫ್ ಶೇರ್ಸ್ ಅನ್ನು PNB housing ಅಲ್ಲಿ ಕಂಪನಿ ಮಾರಾಟ ಮಾಡುತ್ತೆ. ಬಹುಶಃ ನಾಳೆ ನಾಡಿದ್ರಲ್ಲಿ ಈ ಬ್ಲಾಕ್ ಡೀಲ್ಸ್ ಕೂಡ ನೋಡ್ಲಿಕ್ಕೆ ಸಿಗಬಹುದು ಮಾರ್ಕೆಟ್ ಅಲ್ಲಿ. ಈ ಸುದ್ದಿಯ ಕಾರಣಕ್ಕೆ PNB housing focus ಅಲ್ಲಿ ಇರುತ್ತೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು US ಹಾಗೂ ಯುಕ್ರೇನ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ನೋಡಬಹುದು, US and Ukraine sign agreement on access to natural resources. ಸಾಕಷ್ಟು ದಿನದಿಂದ ಈ ಅಗ್ರಿಮೆಂಟ್ ಆಗ್ಬೋದು ಅನ್ನುವಂತ ಸುದ್ದಿಗಳು ಕೇಳಿ ಬರ್ತಾ ಇತ್ತು. ಫೈನಲಿ ಈ ಡೀಲ್ ಸಾಧ್ಯ ಆಗಿದೆ. ನ್ಯಾಚುರಲ್ ರಿಸೋರ್ಸಸ್ ಗೆ ಸಂಬಂಧಪಟ್ಟಂತೆ ಯುಕ್ರೇನ್ ಜೊತೆ US agreement ಅನ್ನ ಮಾಡ್ಕೊಂಡಿದೆ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ನಾವು ಬರೋದಾದ್ರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು 1ನೇ ತಾರೀಕಾಗಿರೋದ್ರಿಂದ ಆಟೋ ಸೇಲ್ಸ್ ಡೇಟಾ ರಿಲೀಸ್ ಆಗುತ್ತೆ. ಹಲವಾರು ಕಂಪನಿಗಳು ಈಗಾಗಲೇ ಡೇಟಾ ರಿಲೀಸ್ ಮಾಡಿದ್ದಾವೆ. ನಾಳೆ ನಾಡಿದ್ದು ಕೂಡ ಹಲವು ಕಂಪನಿಗಳು ರಿಲೀಸ್ ಮಾಡ್ತಾ ಇರ್ತವೆ. ಇವತ್ತು ಇಲ್ಲಿವರೆಗೂ ಯಾವೆಲ್ಲ company April sales data release ಮಾಡಿದ್ದಾವೆ ಅಂತ ನೋಡಿದರೆ, ಮಹೀಂದ್ರಾ ಅಂಡ್ ಮಹೀಂದ್ರಾದಲ್ಲಿ ನೋಡಬಹುದು, ಟ್ರಾಕ್ಟರ್ ಸೇಲ್ಸ್ 8% ಅಪ್ ಆಗಿದೆ ಏಪ್ರಿಲ್ 2025 ಅಲ್ಲಿ. ಯೂಶಲಿ ಈಗ ಮುಂಗಾರು ಸ್ಟಾರ್ಟ್ ಆಗೋದ್ರಿಂದ ಟ್ರಾಕ್ಟರ್ ಸೇಲ್ಸ್ ಇಂಪ್ರೂವ್ ಆಗುತ್ತೆ. ಅದೇ ರೀತಿಯ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. Domestic tractor sales 8% up ಆಗಿದೆ ಇಯರ್ ಆನ್ ಇಯರ್. 38,516 ಯೂನಿಟ್ಸ್ ಅನ್ನ ಸೇಲ್ ಮಾಡಿದೆ ಕಂಪನಿ. ಟ್ರಾಕ್ಟರ್ ಎಕ್ಸ್ಪೋರ್ಟ್ಸ್ ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಗ್ರೋ ಆಗಿದೆ. 25% ಇಯರ್ ಆನ್ ಇಯರ್ ಗ್ರೋ ಆಗಿದೆ. 1538 ಯೂನಿಟ್ಸ್ ಅನ್ನ ಕಂಪನಿ ಎಕ್ಸ್ಪೋರ್ಟ್ ಮಾಡಿದೆ ಏಪ್ರಿಲ್ ಅಲ್ಲಿ. ಇನ್ನು SUV sales ಕಡೆ ಬಂದ್ರೆ 28% ಅಪ್ ಆಗಿದೆ ಏಪ್ರಿಲ್ ಅಲ್ಲಿ SUV sales. ತುಂಬಾ ಒಳ್ಳೆ ಪ್ರಮಾಣದ ಗ್ರೋತ್ ಇಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡಬಹುದು, 41,008 ಯೂನಿಟ್ಸ್ ಅನ್ನ ಹಿಂದಿನ ವರ್ಷ ಕಂಪನಿ ಸೇಲ್ ಮಾಡಿತ್ತು. ಈ ಸಲ 52,330 ಯೂನಿಟ್ಸ್ ಅನ್ನ ಸೇಲ್ ಮಾಡಿದೆ. ಇನ್ನು LCV ನಲ್ಲೂ ಕೂಡ ಮಾರ್ಜಿನಲಿ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. 22,102 ಯೂನಿಟ್ಸ್ ಅನ್ನ ಹಿಂದಿನ ವರ್ಷ ಸೇಲ್ ಮಾಡಿತ್ತು. ಈಗ 22,989 ಯೂನಿಟ್ಸ್ ಅನ್ನ ಸೇಲ್ ಮಾಡಿದೆ. ಇನ್ನು ತ್ರೀ ವೀಲರ್ ಸೆಗ್ಮೆಂಟ್ ಗೆ ಬಂದ್ರೆ ಇಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ ಅಥವಾ 1% ಡಿಕ್ಲೈನ್ ಆಗಿದೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ನೋಡಬಹುದು. ನೆಕ್ಸ್ಟ್ JSW MG motors ಕೂಡ ನಂಬರ್ಸ್ ಅನ್ನ ರಿಲೀಸ್ ಮಾಡಿದೆ. ನೋಡಬಹುದು, ಸೇಲ್ಸ್ ಅಲ್ಲಿ 23% ಅಪ್ ಕಂಡು ಬಂದಿದೆ ಏಪ್ರಿಲ್ ಅಲ್ಲಿ. 5829 ಯೂನಿಟ್ಸ್ ಅನ್ನ ಏಪ್ರಿಲ್ ಅಲ್ಲಿ ಸೇಲ್ ಮಾಡಿದೆ. ಹಿಂದಿನ ವರ್ಷ 4725 ಯೂನಿಟ್ಸ್ ಅನ್ನ ಸೇಲ್ ಮಾಡಿತ್ತು.
Overall 23% up ಆಗಿದೆ JSW MG motors ನ ಸೇಲ್ಸ್ ಏಪ್ರಿಲ್ ಅಲ್ಲಿ. ನಂತರ ಮಾರುತಿ ಸುಜುಕಿ ಕೂಡ ನಂಬರ್ಸ್ ರಿಲೀಸ್ ಮಾಡಿದೆ. ನೋಡಬಹುದು, 7% ಗ್ರೋ ಆಗಿದೆ ಏಪ್ರಿಲ್ 2025 ಅಲ್ಲಿ. ಅದರಲ್ಲೂ ಎಕ್ಸ್ಪೋರ್ಟ್ಸ್ ಕಾರಣಕ್ಕೆ. ಟೋಟಲ್ ಡೊಮೆಸ್ಟಿಕ್ ಕಾರ್ ಸೇಲ್ಸ್ ನೋಡಬಹುದು, ಜಸ್ಟ್ 0.5% ಅಪ್ ಆಗಿದೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ. ಅದರ್ OEMs ಅಲ್ಲಿ 79.9% ಅಪ್ ಆಗಿದೆ. ಇನ್ನು ಟೋಟಲ್ ಇಂಡಿಯಾ ಸೇಲ್ಸ್ ಅಲ್ಲಿ 4.07% ಅಪ್ ಆಗಿದೆ ಇಯರ್ ಆನ್ ಇಯರ್. 1,51,880 ಯೂನಿಟ್ಸ್ ಅನ್ನ ಸೇಲ್ ಮಾಡಿದೆ. ಎಕ್ಸ್ಪೋರ್ಟ್ಸ್ 26% ಗ್ರೋ ಆಗಿದೆ. ಎಕ್ಸ್ಪೋರ್ಟ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಮಾರುತಿ ಸುಜುಕಿಯಲ್ಲಿ. ಇನ್ನು TVS motors ಕೂಡ ರಿಲೀಸ್ ಮಾಡಿದೆ. ನೋಡಬಹುದು, sales surge 16% in April 2025 on EV sales. Especially EV sales ನ ಕಾರಣಕ್ಕೆ ಓವರ್ ಆಲ್ ಒಳ್ಳೆ ಪ್ರಮಾಣದ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಟೂ ವೀಲರ್ ಸೇಲ್ಸ್ ನೋಡಬಹುದು, 15% year on year grow ಆಗಿದೆ. 4,30,330 ಯೂನಿಟ್ಸ್ ಅನ್ನು ಸೇಲ್ ಮಾಡಿದೆ. ಹಿಂದಿನ ವರ್ಷ 3,23,647 ಯೂನಿಟ್ಸ್ ಅನ್ನು ಸೇಲ್ ಮಾಡಿತ್ತು. ಹಾಗೆ ಎಕ್ಸ್ಪೋರ್ಟ್ಸ್ ನೋಡಬಹುದು, 46% ರೈಸ್ ಆಗಿದೆ. ಎಕ್ಸ್ಪೋರ್ಟ್ಸ್ ಅಲ್ಲಿ ಎಲ್ಲ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ, ಹಲವಾರು ಕಂಪನಿಗಳನ್ನು ನಾವಿಲ್ಲಿ ಕಂಪೇರ್ ಮಾಡಿದ್ರೆ. ಇನ್ನು EV business ನೋಡಬಹುದು, 59% ರೈಸ್ ಆಗಿದೆ. 27,684 ಯೂನಿಟ್ಸ್ ಲಾಸ್ಟ್ ಮಂತ್ ಅಲ್ಲಿ ಸೇಲ್ ಆಗಿದೆ. ಹಾಗೆ three wheeler business 50% grow ಆಗಿದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. Total exports two wheelers and three wheelers 45% up ಆಗಿದೆ ಇಯರ್ ಆನ್ ಇಯರ್. TVS motors ನ ಸೇಲ್ಸ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಅದನ್ನು ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಇನ್ನು Tata Motors. Tata Motors sales ನೋಡಬಹುದು, 6.1% ಡೌನ್ ಆಗಿದೆ ಏಪ್ರಿಲ್ 2025 ಅಲ್ಲಿ. Commercial vehicles 8% year on year decline ಆಗಿದೆ. ಪ್ಯಾಸೆಂಜರ್ ವೆಹಿಕಲ್ ಸೇಲ್ಸ್ ನೋಡಬಹುದು, 5% ಡಿಕ್ಲೈನ್ ಆಗಿದೆ. EV business ಕೂಡ 16% ಡಿಕ್ಲೈನ್ ಆಗಿದೆ. 5,318 ಯೂನಿಟ್ಸ್ ಅನ್ನ ಏಪ್ರಿಲ್ ಅಲ್ಲಿ ಮಾರಾಟ ಮಾಡಿದೆ. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ 16% ಡೌನ್ ಇದೆ. ಹಾಗೆ ಎಕ್ಸ್ಪೋರ್ಟ್ಸ್ ವಿಚಾರಕ್ಕೆ ಬಂದ್ರೆ, ಕಂಪನಿ 72,753 ಯೂನಿಟ್ಸ್ ಅನ್ನ ಲಾಸ್ಟ್ ಮಂತ್ ಎಕ್ಸ್ಪೋರ್ಟ್ ಮಾಡಿದೆ. ಹಿಂದಿನ ವರ್ಷ 77,521 ಯೂನಿಟ್ಸ್ ಅನ್ನ ಎಕ್ಸ್ಪೋರ್ಟ್ ಮಾಡಿತ್ತು ನೋಡಬಹುದು. ಇಲ್ಲೂ ಕೂಡ ಕಂಪನಿಯ ನಂಬರ್ಸ್ ಡಿಕ್ಲೈನ್ ಆಗಿದೆ. ಇನ್ನು ಐಷರ್ ಮೋಟಾರ್ಸ್. ಐಷರ್ ಮೋಟಾರ್ಸ್ ನೋಡಬಹುದು, 6,846 ಯೂನಿಟ್ಸ್ ಲಾಸ್ಟ್ ಮಂತ್ ಸೇಲ್ ಮಾಡಿದೆ. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ 5,377 ಯೂನಿಟ್ಸ್. ಇಲ್ಲೂ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. 27% year on year growth ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯ ಸೇಲ್ಸ್ ಅಲ್ಲಿ. ಐಷರ್ ಮೋಟಾರ್ಸ್ ಕೂಡ ಒಳ್ಳೆ ಪ್ರಮಾಣದ ಸೇಲ್ಸ್ ಅನ್ನು ಮಾಡಿದೆ. ಇನ್ನು ಹುಂಡೈ ಮೋಟಾರ್ಸ್, ಇಲ್ಲೂ ಕೂಡ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಸೇಲ್ಸ್ ಅಲ್ಲಿ. ನೋಡಬಹುದು, 4.6% ಡೌನ್ ಆಗಿದೆ. ಅದರಲ್ಲೂ ಎಕ್ಸ್ಪೋರ್ಟ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸ್ಟಿಲ್ ಕಂಪನಿಯ ನಂಬರ್ಸ್ ಡಿಕ್ಲೈನ್ ಆಗಿದೆ. 44,374 ಯೂನಿಟ್ಸ್ ಅನ್ನು ಸೇಲ್ ಮಾಡಿದೆ. ಹಿಂದಿನ ವರ್ಷ 50,201 ಯೂನಿಟ್ಸ್ ಅನ್ನು ಸೇಲ್ ಮಾಡಿತ್ತು. 11.6% ಡಿಕ್ಲೈನ್ ಆಗಿದೆ. ಎಕ್ಸ್ಪೋರ್ಟ್ಸ್ ನೋಡಬಹುದು, ರೈಸ್ ಆಗಿದೆ. 21.5% ರೈಸ್ ಆಗಿದೆ ಎಕ್ಸ್ಪೋರ್ಟ್ಸ್ ಲಾಸ್ಟ್ ಇಯರ್ ಗೆ ಕಂಪೇರ್ ಮಾಡಿದ್ರೆ. ಇನ್ನು ಎಸ್ಕಾರ್ಟ್ಸ್ ಕುಬೋಟಾ, ಇಲ್ಲೂ ಕೂಡ ಸೇಲ್ಸ್ ಅಲ್ಲಿ ಡಿಪ್ ಕಂಡು ಬಂದಿದೆ, 1.2%. 8,729 ಯೂನಿಟ್ಸ್ ಏಪ್ರಿಲ್ 2025 ಅಲ್ಲಿ ಸೇಲ್ ಮಾಡಿದೆ. ಹಿಂದಿನ ವರ್ಷ 8,839 ಯೂನಿಟ್ಸ್ ಅನ್ನ ಸೇಲ್ ಮಾಡಿತ್ತು ಕಂಪನಿ. ಹಾಗೆ ಟ್ರಾಕ್ಟರ್ ಡೊಮೆಸ್ಟಿಕ್ ಸೇಲ್ಸ್ ಅಲ್ಲಿ 4.1% ಡಿಕ್ಲೈನ್ ಕಂಡು ಬಂದಿದೆ. 8,148 ಯೂನಿಟ್ಸ್ ಅನ್ನ ಸೇಲ್ ಮಾಡಿದೆ ಈ ಸಲ. ಹಾಗೆ ಎಕ್ಸ್ಪೋರ್ಟ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 67.4% ರೈಸ್ ಆಗಿದೆ ಎಕ್ಸ್ಪೋರ್ಟ್ಸ್ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ. ಇಲ್ಲಿ ಹಲವಾರು ಕಂಪನಿಗಳ ರಿಸಲ್ಟ್ ಅನ್ನು ನಾವು ನೋಡಿದ್ವಿ. ಸಾರಿ, ರಿಸಲ್ಟ್ ಅಲ್ಲ, ಮಂತ್ಲಿ ಸೇಲ್ಸ್ ಡೇಟಾ.
ಎಕ್ಸ್ಪೋರ್ಟ್ಸ್ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇನ್ಕ್ರೀಸ್ ಆಗಿದೆ. ಡೊಮೆಸ್ಟಿಕ್ ಸೇಲ್ಸ್ ಅಲ್ಲಿ ಕೆಲವು ಕಡೆ ಡೌನ್ ಫಾಲ್ ಇದ್ರೆ ಕೆಲವು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಮಿಕ್ಸ್ಡ್ ಸೆಟ್ ಆಫ್ ನಂಬರ್ಸ್ ಅನ್ನ ಆಟೋ ಕಂಪನೀಸ್ ಅನೌನ್ಸ್ ಮಾಡಿದೆ. ಇವು ಇಲ್ಲಿವರೆಗೂ ಬಂದಿರುವಂತವು. ಇನ್ನು ಹಲವಾರು ಕಂಪನಿಗಳು ನಾಳೆ ನಾಡಿದ್ದು ಕೂಡ ಅನೌನ್ಸ್ ಮಾಡ್ತಾ ಇರ್ತವೆ. ಅವುಗಳನ್ನ ನೋಡೋಣ, ಅನೌನ್ಸ್ ಮಾಡಿದಾಗ ತಿಳ್ಕೊಳ್ಳೋಣ. ನಾಳೆ ಈ ಎಲ್ಲ ಶೇರ್ಗಳು ಕೂಡ ಫೋಕಸ್ ಅಲ್ಲಿ ಇರ್ತವೆ. ಎಸ್ಕಾರ್ಟ್ ಕುಬೋಟಾ ಆಗ್ಬೋದು, Hyundai Motors, Eicher Motors, Tata Motors, TVS Motor ಹಾಗೂ ಮಾರುತಿ ಸುಜುಕಿ, ಮಹೀಂದ್ರ, ಈ ಎಲ್ಲ ಕಂಪನಿಗಳನ್ನು ಕೂಡ ನಾಳೆ ಫೋಕಸ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಮಂತ್ಲಿ ಸೇಲ್ಸ್ ಡೇಟಾಗೆ ಬರುತ್ತೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.